ರಾಜ್ಯಪಾಲರು ಸರ್ಕಾರದ ಭಾಷಣವನ್ನ ಓದದ ವಿಚಾರಕ್ಕೆ ರಾಜ್ಯಪಾಲರಿಗೆ ಮುಜುಗರಕ್ಕೆ ಈಡು ಮಾಡುವಂಥ ಸನ್ನಿವೇಶ ಆಗಿದೆ. JDSನ ಯುವ ಜನಾಂಗದಳದ ರಾಜ್ಯಾಧ್ಯಕ್ಷ ನಿಖಿಲ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಕಲಾಪ ನಡೆಯುವಂಥ ಸ್ಥಳವನ್ನ ದೇವಾಲಯವಿದ್ದಂತೆ ನಾವು ಪೂಜಿಸ್ತೀವಿ, ಆದರೆ ಈ ರೀತಿಯಾಗಿ ಅವಮಾನ ಮಾಡಿರೋದು ಅಥವಾ ಅಪಮಾನ ಮಾಡಿರೋದು ಸರಿಯಲ್ಲ ಅಂತೇಳಿ JDSನ ಯುವ ಜನತಾದಳದ ರಾಜ್ಯಾಧ್ಯಕ್ಷ ನಿಖಿಲ್ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಲ್ಲಿ ನಿಂತು ರಾಜ್ಯಪಾಲರು ಆಡುವಂಥ ಪ್ರತಿ ಮಾತುಗಳು, ಮಾತಿನ ಅಂಶಗಳು ಏನು ಎಂಬುದು ಚರ್ಚೆ ಆಗತ್ತೆ, ಆದರೆ ಈ ರೀತಿ ಮಾಡಿರೋದು ಸರಿಯಲ್ಲ ಅಂತ.
ಘನತೆ ಹೊತ್ತ ರಾಜ್ಯಪಾಲರಿಗೆ ಅವರ ಸ್ಥಾನದ ಒಂದು ಘನತೆ ಇದೆ. ಈಗ ಅವ್ರ ಕೈನಲ್ಲಿ ಏನು ಓದಿಸ್ಬೇಕು ಅಥವಾ ಅವರು ಕೆಲವೊಂದಷ್ಟು ಪದಗಳು ಅವ್ರ ಬಾಯಲ್ಲಿ ಬಂದಂಥ ಸಂದರ್ಭದಲ್ಲಿ, ಅದರಲ್ಲೂ ಇವತ್ತು ವಿಧಾನ ಕಲಾಪದಲ್ಲಿ ನಾವೆಲ್ಲರೂ ಕೂಡ ಅದನ್ನ ದೇವಸ್ಥಾನ ಅಂತಕ್ಕಂಥದ್ದು ಜನಪ್ರತಿನಿಧಿಗಳು ಭಾವಿಸ್ತೇವೆ. ಆ ಒಂದು ಕಲಾಪದಲ್ಲಿ ನಿಂತು ಒಬ್ಬ ರಾಜ್ಯಪಾಲರು ಮಾತನಾಡಬೇಕಾದ್ರೆ ಅದರ ಒಳಗಡೆ ಇದ್ದಂಥ ಅಂಶಗಳೇನು ಅಂತಕ್ಕಂಥದ್ದು ಕೂಡ ಚರ್ಚೆ ಆಗಬೇಕಾಗ್ತದೆ. ಒಂದು ಕಾಂಗ್ರೆಸ್ನ ಪಕ್ಷ ಅರ್ಥ ಮಾಡ್ಕೊಳ್ಬೇಕು, ಕೇಂದ್ರದಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಅಂದ್ರೆ NDA ಮಿತ್ರಕೂಟದ ಸರ್ಕಾರ ಇದೆ. ಇಂಥ ಸಂದರ್ಭಗಳಲ್ಲಿ ನೀವು ಸಂಘರ್ಷಕ್ಕೆ ಎಡೆ ಮಾಡಿಕೊಡೋದು ಬದಲು ನೀವು ನಮ್ಮ ಹೌದಪ್ಪ ನಮ್ಮ ರಾಜ್ಯಕ್ಕೆ ಬರಬೇಕಾಗಿರ್ತಕ್ಕಂಥ ಪಾಲು ಇನ್ನು ಬಂದಿಲ್ಲಪ್ಪ ಅಂತಕ್ಕಂಥದ್ದಾದ್ರೆ ಅದಕ್ಕೆ ಒಂದು ಪ್ರಾದೇಶಿಕ ಪಕ್ಷ ಆಗಿರ್ತಕ್ಕಂಥ ಜನತಾದಳ ಸನ್ಮಾನ್ಯ ಕುಮಾರ್.